ಪ್ರಿಯ ವೀಕ್ಷಕರೇ, ಎಲ್ರಿಗೂ ಸ್ವಾಗತ ಸುಸ್ವಾಗತ ಬಯಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ, ಪ್ರೊಫೈಲ್ ಬಂದು Chaitra ಅಂತೇಳಿ, ಈಕೆಯ ಗಂಡ ಕೆಂಚಪ್ಪ ಅಂತ ಹೇಳ್ಬಿಟ್ಟು ಬೈಲ ಹೊಂಗಲದ ಕಡೆಯವರಾಗಿರ್ತಾರೆ ಇವರು. ಇವರು ಸಂಕಟ ಏನಪ್ಪ ಅಂತಂದರೆ, ಡುಮ್ಮಿ ಅಂತ ಯಾರು ಚೆನ್ನಾಗಿ ದೆಂಗಿ ಸುಖವನ್ನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಇವರ ಒಂದು ಕೊರತೆ ಆಗಿರುತ್ತೆ ಮತ್ತು ಸಂಕಟ ಆಗಿರುತ್ತೆ. ನಡೆದ ಘಟನೆ ಬಗ್ಗೆ ಈ ರೀತಿಯಾಗಿ ವಿವರಿಸಿದ್ದಾರೆ, ನೋಡ್ಬೋದು. ತುಂಬ ಬಡವರು ತಂಗ್ಳನ್ನು ಉಂಡು ವ್ಯವಸಾಯ ಮಾಡದೆ ತೂಕವನ್ನು ಹೆಚ್ಚಳ ಮಾಡಿಕೊಂಡ್ರಂತೆ. ಅದಾದ ನಂತರ ಮದುವೆ ಆದಮೇಲೆ ಇನ್ನೂ ಸುಖ ಸಿಕ್ಕಿ ರಸಗುಲ್ಲವನ್ನು ಅಗಲ ಮಾಡಿದ ಮೇಲೆ ಇನ್ನೂ ತೂಕ ಜಾಸ್ತಿ ಆಗ್ತಾ ಹೋಯಿತು. ಹಾಗಾಗಿ ಗಂಡ ಯಾ ಯಾವ ಒಂದು ಮಟ್ಟಿಗೆ ಇವ್ರನ್ನ ನಿರಾಕರಿಸಿದ್ದಾರೆ ಅಂದರೆ ಸ್ನೇಹಿತರೆ, ಜೊತೆಗೆ ಮಲಗಲ್ವಂತೆ ಸ್ನೇಹಿತರೆ. ಓಕೆ, ಕುಡಿದ್ಬಿಟ್ಟು ಎಲ್ಲ ಒಂದು ಕಡೆ ಹೋಗಿ ಮಲಗ್ತಾರಂತೆ. ಇಂಥ ಒಂದು ಪರಿಸ್ಥಿತಿಲಿ ಇವರು ತೆಗ್ಲಾಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ದುಃಖದ ವಿಚಾರ ಅಂತ ಹೇಳ್ಬೋದು. ಕಳೆದ ಕಹಿ ದಿನಗಳ ಬಗ್ಗೆ ಇಲ್ಲಿ ನೆನಪನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇದಾಗಿ ವಯಸ್ಸು ಇಪ್ಪತ್ತೆಂಟು ಇದ್ದಾಗಲೇ ಎಪ್ಪತ್ತು ಕೆ ಜಿ ತೂಕವನ್ನು ಹೊಂದಿದ್ರು ಇವರು. ಆದರೆ ಈಗ ಗಂಡ ಆಗ ಆ ಒಂದು ಸಮಯದಲ್ಲಿ ಗಂಡ ಯದ್ವಾ ತದ್ವಾ ಮಾಡ್ತಿದ್ದ, ತೂತು ಹರಿದು ಹೋಗುವ ತನಕ ಮಾಡ್ತಿದ್ದ. ಆದರೆ ಅವನಿಗೆ ಆಸೆ ಕಮ್ಮಿ ಆಗ್ತಾ ಹೋಯಿತು ತೂಕ ಹೆಚ್ಚಾದಂಗೆ. ಹಾಗಾಗಿ ಮಾಡುವುದನ್ನೇ ಬಿಟ್ಬಿಟ್ಟ, ಹುಚ್ಚನಂತೆ ಅಲೆದಾಡುತ್ತಿದ್ದೀನಿ ಅಲೆದಾಡುತ್ತಿದ್ದಾನೆ. ಗಂಡ ವಾಕ್ ಹೋಗುವ ಹೋಗು ವ್ಯಾಯಾಮ ಮಾಡುವಂತೆಲ್ಲ ಹೇಳ್ತಿದ್ದ, ಆದರೆ ಕೇಳ್ತಾ ಇರಲಿಲ್ಲ ಅನ್ನೋ ಒಂದು ಮಾತನ್ನ ಇಲ್ಲಿ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್, ಹುತ್ತವನ್ನು ಅಗಲಿಸಿ ತೋರಿಸಿದ್ರೆ ನೋಡಿ ಒಂದು ಕಿಲೋಮೀಟರ್ ಹೆದಡಿ ಹೆದರಿ ಓಡಿ ಹೋಗ್ತಾನೆ, ಅದಕ್ಕೆ ಆಸೆ ಅನ್ನೋದನ್ನೇ ಬಿಟ್ಟು ಬಿಟ್ಟಿದ್ದೀನಿ ಅಂತ ಇಲ್ಲಿ ಅವರ ಒಂದು ಮಾತನ್ನು ಇಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಜೊತೆಗೆ ಇದ್ದರೆ ಇಷ್ಟೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತಲೂ ಸಹ ಇಲ್ಲಿ ಹೇಳಿದ್ದಾರೆ, ನೋಡ್ಬೋದು. ಏನೇನಪ್ಪ ಅಂತಂದರೆ ಗ್ರೇಪ್ಸ್ ಲ್ಯಾಂಡ್ ಇದೆ, ನೋಡಿಕೊಂಡು ಜೊತೆಗೆ ಇರಬೇಕು, ಓಕೆನಾ. ಅಭ್ಯಾಸಗಳು ಏನೇ ಇದ್ರೂ ಪರವಾಗಿಲ್ಲ, ಅದೆಲ್ಲ ಓಕೆ, ಅದೆಲ್ಲ ಕಟ್ಕೊಂಡು ಏನು ಮಾಡಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರೋದು ಸುಖ ಮಾತ್ರ, ಹಾಗಾಗಿ ಅದೊಂದೇ ಕೇಳೋದು ಇವರು. ಖುಷಿ ಖುಷಿಯಾಗಿ ಜೊತೆಗಿದ್ರೆ ತಿನ್ನೋಕ್ಕೆ ಕುಡಿಯೋಕ್ಕೆ ಎಲ್ಲ ಕೊಡ್ತೀನಿ, ಆದರೆ ಅಲ್ಲಾಡುವ ಗಂಟೆ ಕೊಡಬೇಕು ಸರಿನಾ ಅಂತ ಇಲ್ಲಿ ಹೇಳಿದ್ದಾರೆ. ಅಂದರೆ ಎರಡು ನಿಂಬೆಕಾಯಿ ಇರೋ ಅಂಥ ಒಂದು ಗಂಟೆನ ಕೊಡಬೇಕಾಗ್ತದೆ. ಚೀಪಕ್ಕೆ ಕೊಡದೇ ಇದ್ರೂ ಪರವಾಗಿಲ್ಲ, ಕೇವಲ ನೋಡೋಕ್ಕೆ ಕೊಟ್ಟರು ಸಾಕು, ಅದರಲ್ಲೇ ತೃಪ್ತಿಯನ್ನು ಕಂಡುಕೊಳ್ತೀನಿ. ಯಾಕೆಂದರೆ ಅಭ್ಯಾಸ ಆಗೋಗ್ಬಿಟ್ಟಿದೆ, ಇನ್ನೇನು ಮಾಡೋದಕ್ಕಾಗಲ್ಲ. ಇಷ್ಟ ಇದ್ದರೆ ಅವರವರು ಹೆಂಗೆ ಬೇಕೋ ಹಂಗಂಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. Commercial grape growing is complex. It takes a careful planning and continuous management. The process begins with establishment site soil selection, soil preparations and planting, weed pest and disease control, water management and vine nutrition. ಸ್ನೇಹಿತರೆ, ಗ್ರೇಪ್ಸ್ ಲ್ಯಾಂಡನ್ನು ಯಾವ ರೀತಿ ಬೆಳಿಬೇಕು, ಒಂದು ಲ್ಯಾಂಡಿಗೆ ಎಷ್ಟು ಇದು ಗ್ರೇಪ್ಸ್ನ ಬೆಳಿಬೋದು ಅಂತ ಇಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು ನೋಡ್ಬೋದು ಸ್ನೇಹಿತರೆ. ಇವರು ಏನು ಹೇಳಿದ್ದಾರಪ್ಪ ಅಂದರೆ, it takes A ಒಂದು ಕೇರ್ಫುಲ್ ಪ್ಲ್ಯಾನಿಂಗ್ ಮಾಡಿಕೊಂಡು ಮ್ಯಾನೇಜ್ಮೆಂಟ್ ಮಾಡ್ಕೊಂಡ್ರೆ ವಾಟರ್ದು ಸಾಯಿಲ್ದೆಲ್ಲ ಪಕ್ಕ ಚೆನ್ನಾಗಿ ಬರುತ್ತೆ ಒಂದು ಗ್ರೇಪ್ಸ್ ಲ್ಯಾಂಡು ಅಂತ ಇಲ್ಲಿ ಹೇಳಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಜೊತೆಗೆ ಇದನ್ನು ಹೇಳಿದ್ದಾರೆ ನೋಡ್ಬೋದು. All these activities creates grower growers day by day day to day routines. Moreover, climate change is complicating grapes cultivation with new variables demanding new adapting strategies in response to the challenges. Old and new industries turning to precision agriculture technologies ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇತ್ತೀಚೆಗೆ ಬರ್ತಾ ಇರ್ತಕ್ಕಂಥ ಟೆಕ್ ಟೆಕ್ನಾಲಜೀಸ್ ಪ್ರಕಾರನೂ ನೀವು ಇದು ಮಾಡ್ಕೋಬೋದು. ಓಕೆ, ಇದಿಷ್ಟು ಪ್ರೊಫೈಲ್ನ ಮಾಹಿತಿ. ಇಷ್ಟ ಆಯಿತು ಅಂದರೆ ಒಂದು ಲೈಕನ್ನು ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.